ಹಲೋ ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರಾ. ಸೊ ಎಸ್, ಹೌದು, ನನ್ನ ಆ ಒಂದು ಡ್ರೀಮ್, ನನ್ನ ಕನಸು ನಿಜ ಆದೊಂದು ಆಗಿರುವಂತಹ ಒಂದು ದಿನ. ನನ್ನ ಕನಸುಗಳಲ್ಲಿ ಇದು ಒಂದು ಆಗಿತ್ತು. ಸೊ ಅದು ಏನಾಗಿತ್ತು ಅಂತ ಅಂದರೆ, ಈ ರೀತಿಯಾದ ಐಫೋನನ್ನು ನಾನು ನನಗೆ ಇಷ್ಟ ಬಂದಿರೋ ಮಾಡೆಲ್ನ ನಾನು ಓಪನ್ ಮಾಡಿ ನಾನೇ ಕೈಯಲ್ಲಿ ಇಟ್ಕೊಬೇಕು ಅನ್ನೋದು ನನಗೆ ತುಂಬ, ನಾನು I iPhone ಬಾಕ್ಸನ್ನು ಓಪನ್ ಮಾಡಬೇಕು ಅನ್ನೋದು ನನ್ನ ಕನಸಾಗಿತ್ತು. ಓಕೆನಾ? ಓಪನ್ ಹೇಗೆ ಮಾಡಿದೆ ಅಂತ ಅನ್ನೋಕ್ಕಿಂತ ನನಗೆ ಆ್ಯಕ್ಚುಲಿ ಇದು ಗಿಫ್ಟ್ ಬಂದಿದ್ದು. ಸೊ ಶೋರೂಮಲ್ಲಿ ಆಮೇಲೆ ನಾನು ಪ್ರತಿಯೊಂದನ್ನು ಅದು ಇನ್ಸ್ಟಾಲ್ ಆಗಿರ್ಬೋದು, ಪ್ರತಿಯೊಂದನ್ನು ಮಾಡಿಸ್ಕೋಬೇಕಾದ್ರೆ ಮತ್ತೆ ನಾನು ಶೋರೂಮ್ಗೆ ಹೋಗಿ ಮಾಡ್ಕೊಬೇಕಾದ್ರೆ ಈ ಒಂದು ವಿಡಿಯೋ ನಾನು ಮತ್ತೆ ಶೂಟ್ ಮಾಡ್ಕೊಂಡಿದ್ದು, ನಂಗೆ ಇದು ಬೇಕೇ ಬೇಕು ಅಂತ. ಸೊ ನನ್ನ ಡ್ರೀಮ್ ಹೇಗೆ, ಏನು, ಇದು ಒಂದೇನಾ ನನ್ನ ಡ್ರೀಮ್ ಇರೋದು ಹಲ್ ಅಂತ ಎಲ್ಲ ಇದೆ. ಸೊ ಇಲ್ಲ, ಆ್ಯಕ್ಚುಲಿ ನನಗೆ ತುಂಬ ಡ್ರೀಮ್ಸ್ಗಳಿದೆ, ಅದರಲ್ಲಿ ಇದು ಒಂದು ನೆರವೇರಿದೆ. ನೀವೆಲ್ಲ ಕೇಳ್ಬೋದು, ತುಂಬ ವರ್ಷನ್ ಆಫ್ ಐಫೋನ್ ಬಂದಿದೆ, ನೀವು ಯಾಕೆ ಇದು ತಗೊಂಡ್ರಿ ಅಂತ. ಆ್ಯಕ್ಚುಲಿ ನನ್ನ ಒಂದು ಫೋನ್ ವರ್ಷನ್ ಬಂದು ಸ್ವಲ್ಪ ಕಮ್ಮಿನೇ. ಯಾಕಂದರೆ ನಾನು ಐಫೋನ್ ಅನ್ನೋದನ್ನು ತುಂಬ ಇಷ್ಟಪಟ್ಟು ಏನು ಇರ್ತಾ ಇರಲಿಲ್ಲ. ಯಾಕಂದರೆ I O S ಸಾಫ್ಟ್ವೇರೇ ಬೇರೆ, ಆ್ಯಂಡ್ರಾಯ್ಡೇ ಬೇರೆ ಆಗಿರೋದ್ರಿಂದ ಅಡ್ಜಸ್ಟ್ ಆಗಲ್ಲ ಅನ್ನುವಂತಹ ಮಾತುಗಳು ಕೇಳಿಬಂದಿತ್ತು. ಸೊ ನನಗೆ ಎಡಿಟಿಂಗ್ ಏನಾದ್ರು ಪ್ರಾಬ್ಲಮ್ ಆಗ್ಬೋದಾ ಅಂತ ನಾನು ಅಂದ್ಕೊಂಡಿದ್ದೆ ಅಂದ್ಕೊಂಡಿದ್ದೆ ಬಟ್ ಕೆಲವು ಯೂಟ್ಯೂಬರ್ಸ್ ಹೇಳೋ ಪ್ರಕಾರ ಏನೂ ಇಲ್ಲ, ಏನೂ ಪ್ರಾಬ್ಲಮ್ ಆಗಲ್ಲ, ಆರಾಮಾಗಿ ನೀವು ತಗೊಂಡು ಎಡಿಟ್ ಮಾಡ್ಬೋದು ಅಂತ ಅಂದರು. ಸೊ ಅದಕ್ಕೋಸ್ಕರ ನಾನು ಐಫೋನ್ಗೆ ಬಂದಿದ್ದೀನಿ. ಸೊ ಮನೇಲಿ ಹಸ್ಬೆಂಡ್ ಆಗಿರ್ಬೋದು, ಸಿಸ್ಟರ್ ಆಗಿರ್ಬೋದು, ಎಲ್ಲರೂ ಕೂಡ ಐಫೋನ್ನ ಯೂಸ್ ಮಾಡ್ತಾ ಇದ್ದಾರೆ. ಸಿಸ್ಟರ್ಸ್ ಇಬ್ಬರೂ ಕೂಡ ಐಫೋನು, ಹಾಗೆ ಹಸ್ಬೆಂಡ್ ಹಸ್ಬೆಂಡ್ ಹತ್ರ ಇರೋದು ಕೂಡ ಐಫೋನು. ಸೊ ರೂಢಿ ಒಂದು ಸ್ವಲ್ಪ ಇತ್ತು, ಸ್ವಲ್ಪ ಸ್ವಲ್ಪ ಪ್ರಾಕ್ಟೀಸ್ ಅಂತೂ ಇತ್ತು. ಎಡಿಟಿಂಗ್ ಏನು ಮಾಡಿರಲಿಲ್ಲ. ಬಟ್ ನಾನು ಈ ವಿಡಿಯೋನ ನಾನು ಇವತ್ತು ಪೋಸ್ಟ್ ಮಾಡ್ತಿರ್ಬೇಕಾದ್ರೆ ಆಲ್ರೆಡಿ ನಾನು ಒಂದು ವಿಡಿಯೋನ ಹಾಕಿ ಎಡಿಟ್ ಮಾಡಿ ಎಲ್ಲ ನೋಡಿದ್ದೀನಿ. ಸೊ ಇನ್ನೂ ಸ್ವಲ್ಪ ದಿನ ಬೇಕು ರೂಢಿ ಆಗಲಿಕ್ಕೆ. ನಾನು ಆ್ಯಕ್ಚುಲಾಗಿ ಏನಕ್ಕೆ ಈ ಟೈಮಲ್ಲೇ ಇದನ್ನು ತೊಗೊಂಡೆ ಅಂದರೆ, ಒಳ್ಳೆ ಕ್ಲಾರಿಟಿ ಕೊಡೋಣ ನಿಮಗೆ ಅನ್ನೋ ಒಂದು ರೀಸನ್ಗೆ ಅದು ಒಂದು. ಹಾಗೆ ನಮ್ಮ ಊರಿನಲ್ಲಿ ಮಾಡುವಂತಹ ಎಷ್ಟೋ ವೀಡಿಯೋಗಳನ್ನ ನಾನು ತುಂಬ ಪ್ಲ್ಯಾನ್ಸ್ ಇದೆ ಅಲ್ಲಿ ಹೇಗೆಗೋ ಮಾಡಬೇಕು ಅಂತ. ಸೊ ಅದನ್ನೆಲ್ಲನೂ ಕೂಡ ನಾನು ಈ ಒಂದು ವಿಡಿಯೋ ಫೋನಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ I hope ನಿಮ್ಮೆಲ್ಲರಿಗೂ ಕೂಡ ಆ ಕೆಲವೊಂದೊಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಖಂಡಿತವಾಗೂ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ, ನಿಮ್ಮ ಫ್ಯಾಮಿಲಿ ಹಾಗೆ ಫ್ರೆಂಡ್ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಈ ಒಂದು ನನ್ನ ಮೊದಲನೇ ಡ್ರೀಮ್ ಟ್ರೂ ಆಗಿರೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸಕ್ಸಸ್ ಆಗಿದೆ, ಹಲವಾರು ಡ್ರೀಮ್ಸ್ಗಳಿನ್ನೂ ತುಂಬ ಇದೆ. ಇನ್ನೇನು ಹತ್ರದಲ್ಲೇ ಇನ್ನೂ ಒಂದು ಡ್ರೀಮು ನೆರವೇರಲಿದೆ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನಮ್ಮ ಕನಸು ನನಸಾದಾಗ ಆಗುವಂತಹ ಖುಷಿನೇ ಬೇರೆ, ಚಿಕ್ಕದಿರ್ಬೋದು ಆದರೆ ಅದು ಲಾಸ್ಟಲ್ಲಿ ಬರುವಂತಹ ಖುಷಿನೇ ಬೇರೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿ ಮಾಡಿ ಅಂತ ಒಂದಿಬ್ರಿಗೆ ಹೇಳಿ ಕೊನೆಗೆ ಮಾಡಿದ್ದಾಯಿತು.